ಎಲ್ಲಿಗೋದ್ರವ ಬೀಗ್ತಿಯವರು?
ಚೆನ್ನಾಗಿ ಮನೆ ತಕೋಗಾರೆ ಕಣ್ ಬಾವ.
ಇರಲಿ ಇರಲಿ ಪಾಪ, ಹೆಂಗೋ ಇಲ್ಲೇ ಉಳ್ಕೊಬಿಟ್ಟವ್ರಲ್ಲ. ಇನ್ನೊಬ್ರು ಬೀಗ್ತಿ ಅಮ್ಮ ಬಂದಿರೋ ಗಂಗೆ ಇರತ್ತೆ.
ಬಂದಿದ್ದು. ಅಯ್ಯೋ, ಅವ್ರುವೇ ಅವಳು ತರಕಾರಿ ಅಂಗಡಿ ಮಡ್ಗವಳಲ್ಲ, ಗಂಡನುವೆ ಪಾಪ ಹುಷಾರಿರಕ್ಕಿಲ್ಲ ನನ್ನ ಹಳ್ಳಿ ಮೈನ್ಗುವೆ. ಅದಕ್ಕೆ ಇನ್ನೇನು ಅಲ್ಲಿ ಇಲ್ಲೆಲ್ಲ ಸಾಕಾಯ್ತಾಳೆ ಗಂಗೆ ಅಂದ್ಬಿಟ್ಟು ಹೋಗವ್ರೆ. ಹ್ಞೂ, ಏನಾರು ಒಂಚೂರು ಮಾಡ್ಕೊಡ್ತೀನಿ ಅಂದ್ಬಿಟ್ಟು ನಾಳೆಗೆ ಬಂದರೇನೋ ಕಣ್ ಬಾವ ನಾಳೆಗೆ.
ನೋಡ್ಲಿ ಸುಮ್ಕಿರು, ಎಲ್ಲ ಕೂತ್ಕೊಂಡ್ರೆ ಆತದ. ಹೆಂಗೋ ಮಾಡ್ಕೊ ಹೋಲಿ. ಕೆಂಪಿ ಬಂದಿದ್ಲ?
ಹ್ಞೂ, ನೆನೆ ಬಂದಿದ್ಲಲ್ಲ, ಕೆಂಪಿ ಬಂದಿದ್ಲು. ಆಮೇಲೆ ಗೋವಿಂದ ಆ, ಗೋವಿಂದ ಎತ್ತಿ ಎಲ್ಲ ಬಂದು ನೋಡ್ಕೊ ಹೋದ್ರು. ಬತ್ತಾನೆ ಅವರೇ ಅಲ್ಲಿಂದ ಇಲ್ಲಿಂದ ಓಡಾಡ್ಕೊಂಡು ಹಂಗೆ ಹಂಗೆ ಸಂಜೆಲಿ ಮಾದೇವನು ಬಂದಿದ್ದ.
ಅವನು ಬಿಡವ ಮಾತ್ರ ನೋಡಿದ್ನಲ್ಲ ಸಾಮುಂದಿಸ್ಲುವೆ, ಏನು ಜವಾಬ್ದಾರಿ ತಕೊಂಡು ಓಡಾಡೋದು? ಅವನ ಜವಾಬ್ದಾರಿ ಯಾರಿಗೂ ಬರೋಕಿಲ್ಲ ಮಾತ್ರ, ಊರಿಗೂ ಬರೋಕಿಲ್ಲ, ನಿನ್ನ ಮಕ್ಳಿಗೂ ಆ ಜವಾಬ್ದಾರಿ ಮಾತ್ರ ಬರೋಕಿಲ್ಲ ಬಿಡು. ಅಯ್ಯೋ, ಅವ್ರ ಕೈಲೇ ಯಾವಾರಕ್ಕಂತ ದೊಡ್ಡಪ್ಪ, ಅವ್ನು ಆಗ್ಲಿಂದನೂ ಯಾವಾರ ಮಾಡಿ ಪಾಠ ಆಗವನೆ. ನಮ್ಗೆ ಯಾರು ಯಾವಾರ ಕೊಟ್ಟಿದ್ದರು? ನಿಮ್ಮನ್ನ ಮಾಡಬೇಡಿ ಅಂತ ಅಂದಿದ್ರಲ್ಲ ಮಗ, ಹೇಳ್ತೀಯಲ್ಲ ನೀವು ನಿಮ್ಮನ್ನ ಮಾಡಬೇಡಿ ಅಂತ ಯಾರು ಹೇಳಿದ್ದರು? ಮಾಡಬೇಡಿ ಅಂತ ಹೇಳಿದ್ರಪ್ಪ, ನೀವು ಜವಾಬ್ದಾರಿ ತಗೊಂಡು ಮಾಡ್ಕೊ ಹೋಗ್ಬೇಕಾಗಿತ್ತು. ಸುಮ್ಮನೆ ದೊಡ್ಡಪ್ಪ, ಏನು ಜವಾಬ್ದಾರಿ ತಗೊಂಡೋಗಿ ಮಾಡ್ಕೊ ಹೋಗ್ತೀರಿ? ಇಲ್ಲಿ ಅಪ್ಪ ಏನು ಮಾಡಕ್ಕೂ ನಮ್ಗೆ ಅವಕಾಶನೇ ಮಾಡ್ಕೊಂಡಿಲ್ಲ ಕತೆ. ದುಡ್ಡು ಕಾಸು ಇಲ್ದಾನೆ ಏನು ವ್ಯವಹಾರ ಮಾಡಿರಿ, ಏನು ವ್ಯವಸಾಯ ಮಾಡಿರಿ? ಅದಕ್ಕೆ ಓದೋ ಕೆಲಸಕ್ಕೆ ತಗೆ ಹೆಂಗೋ ಗೇಕಂತಿನದ ಅಂತ. ಹಂಗಲ್ಲ, ಎಷ್ಟು ಕೊಡ್ತಿದ್ರು ಸಂಬಳವ? ಏ ಅದು ಹದಿನೈದು ಕೊಡ್ತಾರೆ. ಓ, ಮತ್ತೆ ಇನ್ನೇನು ಹಾಕು, ಇಬ್ಬರಿಂದ ಮೂವತ್ತು ಸಾವಿರ ಆಯ್ತದೆ. ಒಂದೇ ಒಂದೇ ಮನೆ ತಾನೇ, ಇಬ್ರು ಬೇರೆ ಬೇರೆ ಮನೆ ಮಾಡ್ಕೊಂಡಿದ್ದೀರೋ ಒಟ್ಟಿಗೆ ಇದ್ದೀರೋ? ಏ ಏನು ಮಾಡಕ್ಕೆ ಒಂದೇ ಮನೆ ಇರೋದು. ಮೂವತ್ತು ಸಾವಿರ ಬಾಡಿಗೆ ಎಷ್ಟು? ಅದೇ current bill, light bill, water bill ಅಂದ್ಕೊಂಡು ಎಲ್ಲ ಸೇರಿ ಎಂಟು ಸಾವಿರ ಬೀಳ್ತದೆ. ಅಯ್ಯೋ ದಡ್ರ ಅಲ್ಲ ಕಣಪ್ಪ, ನಿಮ್ಗೇನು ಬುದ್ಧಿ ಇಲ್ವಾ? ಮೂವತ್ತು ಸಾವಿರದಲ್ಲಿ ಎಂಟು ಸಾವಿರ ಎಗುರೋದ್ರೆ ಇನ್ನೆಷ್ಟು ಉಳ್ಕೊಂಡದು? ಸರಿ ಕಣ, ಹಾಕು ನೀವೇ. ಎಂಟು ಸಾವಿರ ರೂಪಾಯಿಂದ ಯಾಕೆ ಸುಮಾರಾಗಿರೋದು ಮಾಡ್ಕೊಳ್ಳೋದು? ನೋಡಪ್ಪ, ಹಂಗಾಗುತ್ತಾ? ಈಗ ನಮ್ಮ ಅತ್ತೆ ಮಾವನು ನಮ್ಮ ತವೆಯವ್ರೆ, ಅವ್ರನ್ನೂ ನಾವು ನೋಡ್ಕೋಬೇಕು. ಆಮೇಲಿಂದ ಈಗ ಮೂರು ಸಂಸಾರ ಅಂದರೆ ಹಂಗೆ ಇರ್ತದೆ, ಮನೆ ಚಿಕ್ಕದಾಗಿರೋ ಸಾಕಾಯ್ತದ, ಹಾಗೆ ಕೇಳ್ಕೊಂಡಪ್ಪ. ಏನೋ ಸರಿ ಆಯಿತು, ಇಲ್ಲಿ ಗಂಟ ಆಡಿದಾಯಿತು. ಅಪ್ಪ ಅಪ್ಪ ಅವನಿಂದ ಅವನಿಂದ ಅನ್ಕೊಂಡು ಹೋಗಿದ್ರೆ ಆಯಿತು. ಇನ್ಮೇಲೆ ಅರಿಯ ಮಾಡ್ಕೊಂಡು ಆರಂಭವ. ಈಗ ಹೆಚ್ಚು ಕಮ್ಮಿ ಐದು ಎಕರೆ ಏಳೆಂಟು ಕುಂಟೆ ಬರ್ತದೆ ಮಗ. ಈಗ ನಿಮ್ಮ ಅಪ್ಪಂದು ಇರೋ ಒಟ್ಟಿಗೆ ಐದು ಎಕರೆ ಅವೇ ಅವ, ನಂದು ಎರಡುವರೆ, ನಿಮ್ಮ ಅಪ್ಪನಿಗೆ ಎರಡುವರೆ ಅಂತ. ನಾನೇನು ಆರಂಭ ಮಾಡೋಕೆ ಬರ್ತಿದ್ನಾ? ಹಾಂ, ಅಂತೆ ಕಾಲಕ್ಕಾದ್ರೂ ಏನು ನನಗೆ ಐಕ್ಳಿದಾವೋ ಮಕ್ಳಿದಾವೋ ನಿಮಗೆ. ಸರಿಯಪ್ಪ, ಐದು ಎಕರೆಲಿ ಇಬ್ಬರು ಎರಡುವರೆ ಎಕರೆ ಎರಡುವರೆ ಎಕರೆ ಒಂದು ಆರಂಭ ಮಾಡ್ಕೊಂಡು ಶುಂಠಿಯೋ ಇಲ್ಲ ಏನಾರೇ ಒಂದು ವ್ಯವಸಾಯ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗಿ. ಅವ್ರ ಇವ್ರ ಕೈ ಕೆಳಗೆ ದುಡ್ದು ನೀವು ಎಷ್ಟು ಸಂಪಾದನೆ ಮಾಡಿದ್ದೀರಪ್ಪ? ಹೋಗಿ ಇಷ್ಟು ವರ್ಷ ಆಯ್ತಲ್ಲ, ದುಡ್ಡು ಕಾಸು ಬರಂಗೆ ಮಡಿಕೊಂಡಿದ್ದೀರಲ್ಲ. ಎಲ್ಲಿ ದೊಡ್ಡಪ್ಪ, ಅಲ್ಲಿ ಜೀವನ ಮಾಡೋದೇ ಕಷ್ಟ. ಈಗ ಮೂವತ್ತು ಸಾವಿರದಲ್ಲಿ ನಿಮ್ಮ ಕಡೆಗೆ ನಾಲ್ಕು ಸಾವಿರ, ಎಂಟು ನಾಲ್ಕು ನಾಲ್ಕು ಸಾವಿರ, ಇಬ್ಬರಿಂದ ಹದಿನೈದು ಸಾವಿರದಲ್ಲಿ ಮೂವತ್ತು ಸಾವಿರ ಆಯಿತು. ಎಂಟು ಸಾವಿರ ಅಲ್ಲಿ ಬಾಡಿಗೆನೇ ಹೋದ್ರೂ ಇನ್ನು ಇಪ್ಪತ್ತೆರಡು ಸಾವಿರ. ಸ್ಕೂಲ್ ಫೀಸೇನು, ಡಿ ಅದಕ್ಕೆ ಮನೆಗೆ ದಿನಸಿ ಸಾಮಾನೇನು, ಬರೋರು ಹೋಯ್ತಾರೆ ಬರೋರು ಬರ್ತಾಯಿರ್ತಾರೆ, ಇದ್ದಿದ್ದೇ ಅಲ್ವಾ. ಎಲ್ಲೂ ಒಂದು ರೂಪಾಯಿ ಉಳ್ಕೊಳ್ಳಂಗಿಲ್ಲ. ಎಲ್ಲಿ ಮಡಿಕೊಂಡಿದ್ದಾವೆ ದೊಡ್ಡಪ್ಪ ನಾವು, ಒಂದು ರೂಪಾಯಿ ಕಾಸಿಲ್ಲ ದೊಡ್ಡಪ್ಪ. ಅಲ್ಲೂ ಹೋಗಿ ಹಾಕೋಬೇಕು, ಅಲ್ಲಿ ಉಣ್ಕೋಬೇಕು ಅಷ್ಟೇ. ಇನ್ನೂ ಸಂಪಾದನೆ ಉಳ್ತು ಉಳಿತಾಯ ಅನ್ನೋದು ಏನೂ ಇಲ್ಲ. ಅಲ್ಲ ಕಣ್ರೋ, ಅಚ್ಚುಕಟ್ಟಾಗಿ ಆರಂಭ ಮಾಡಿ. ಹಾಂ, ಆರಂಭ ಮಾಡ್ಕೊಂಡು ಹೊಂಟೋಗಿದ್ರು ನೀವು ಐದು ಎಕರೆಗೆ ಶುಂಠಿ ಹಾಕಿದ್ರು ನಿಮ್ಮ ಅದೃಷ್ಟ ಚೆನ್ನಾಗಿದ್ಬಿಟ್ಟಿದ್ರೆ ಕೋಟ್ ಕಟ್ಲೆ ಮಾಡ್ಕೊತ ಕುಂತಾರ ಶುಂಠಿ ಬೆಳ್ದು. ನೀವೇ ನಿಂಗೆ ನೀವು ಹೇಳೋದು ನಿಜನೇ ದೊಡ್ಡಪ್ಪ, ಆಗುತ್ತೆ. ನಮ್ಗೆ ಇಲ್ಲಿ ಯಾವ ಸೈಡಲ್ಲಿ ಸಪೋರ್ಟ್ ಮಾಡೋರು ಇದ್ದಿತ್ತಿಲ್ವಲ್ಲ. ಅಪ್ಪನ ನಂಗೂ ಕೇಳ್ದೆ ಒಂದ್ಸಲ, ಅಪ್ಪ ನಾನು ಸಾಯ ಗಂಟು ದುಡ್ಡು ಕೊಡೋಕ್ಕಿಲ್ಲ ನಾನು ಅಂದ್ಬಿಡ್ತು. ಇನ್ನೇನಕ್ಕೆ ಅವ್ರ ದುಡ್ಡು ನಾವು ಬರುವಂತ ಮಾಡೋದು ಅಂದ್ಬಿಟ್ಟು ನಾವು ಸುಮ್ಮನೆ ಆಗ್ಬಿಟ್ಟು. ಆ ದುಡ್ಡು ತೆಗಿಬೇಡ ಅಂತ ನಾನೇ ಹೇಳಿದ್ದೆ ಬಿಡು. ಸಾಲ್ವೋ ಸೋಲ್ವೋ ಮಾಡ್ಕೊ ಹೋಗ್ಬೇಕು. ಅದನ್ನೇ ಕಾಯ್ಕೊಂಡು ಯಾವುದೋ ಒಂದು ಅದೇನ್ಬಿಟ್ಟು ಗುರಿ ಹಾಕೊಂಡು ಕುತ್ಕೊಬಿಟ್ರೆ ಸರಿ ಬಂದ್ಬಿಟ್ಟದರಪ್ಪ. ಓ ನೀವು ಸರಿ ಕಂತ ಹಾಕು, ಹಂಗೆ ಗುರಿ ಎತ್ಕೊಂಡು ಕುತ್ಕೊಂಡಾರ. ಯಾವ್ದಾರು ಒಂದಿದ್ರೆ ಈಗ ನಿಮ್ಮ ಅಪ್ಪ ಹೊತ್ಕೊ ಹೋದ್ನಾ, ಹನ್ನೆರಡು ಲಕ್ಷ ಹೆಂಗೆ ಮಡಗಿದ್ದೋ ಹಂಗೆ ಅದೇ.
ಬಾಬಾ ಇಲ್ಲ ಕಣ್ರಿ ಬಾಬಾ, ಹತ್ತು ಲಕ್ಷ ಇರೋದು.
ಹತ್ತು ಲಕ್ಷ ಎರಡು ಲಕ್ಷ ಏನು ಮಾಡಿದ್ರವ?
ಅಯ್ಯೋ ಮತ್ತೆ ನನಗೆ ಎರಡೆರಡು ತಳುಕು ಮಾಡಿಸ್ಕೊಟ್ರು. ಆ ಕಮ್ಮಿ ಚಿನ್ನ ಅಲ್ವಾ, ಎರಡು ಲಕ್ಷಕ್ಕೆ ಎರಡೆರಡು ತಳುಕು ಕಿವಿಗೆ ಎಲ್ಲ ತಕೊಟ್ಟಿದ್ರು ಕಣ್ಣ ಬಾಬಾ. ಆಗ ಅವು ಏನು ಕಳ್ಕೊಂಡಿಲ್ಲ ಮನೇಲವೇ.
ಸರಿ ಸರಿ ಆಯಿತು, ಹತ್ತು ಲಕ್ಷನೇ ಅನ್ಕೋ. ಈಗ ನಿನ್ನ ಗಂಡನ ಹೆಸ್ರಿಂದ ಅದೇನೋ ಓಡಾಡ್ಕೊಂಡು ಮಾದೇವ ಚೆನ್ನಾಗಿ ಗೊತ್ತಲ್ಲ ಅವನಿಗೆ, ನಿನ್ನ ಹೆಸ್ರಿಗೆ ಇದು ಮಾಡಿಸ್ಕೊಬಿಡು. ನೀನು ಸಾಯಗಂಟು ನಿನ್ನ ಹೆಸ್ರಲ್ಲೇ ಇರಲಿ.
ಹ್ಞೂ ಹಂಗೆ ಮಾಡ್ತೀನಿ ಕಣ್ ಬಾಬಾ, ಹಂಗೆ ಮಾಡ್ತೀನಿ. ಮನೇಲಿ ಓದ್ಕೊ ಹೋದನ ಬಾಬಾ, ತಿನ್ಕೊಂಡನ ಏನು ನಿಮ್ಮ ತಮ್ಮನರೇ ಅದು ಇದು ಅಂತ ಆಳುಂಬಳು ಅಂತ ತಕೊಂಡ್ ತಿನ್ಕೊಳ್ಳೋರು. ನಾನೇನು ತಿಂತಿದ್ನ, ಬರೋ ಬಡ್ಡಿ ಬನವಾಸದಲ್ಲಿ ಮನೆ ಭಂಗ ಮಾಡ್ಕೊ ಹೋಯ್ತೀನಿ. ಇವರು ಆರಂಭ ಗಿರಂಭ ಮಾಡಿಸ್ಕೊಂಡು ಅಚ್ಚುಕಟ್ಟಾಗಿ ಇರ್ಲಿ ಕಣ್ ಬಾಬಾ ಹಂಗಂತ ಹೇಳಿ.
ಇನ್ನೇನ್ರಪ್ಪ, ಈಗ ಮನೆ ಬಾಗಿಲು ತಲೆಗೆಡ್ಸ್ಕೊಬೇಡಿ, ಏನೋ ಆರಂಭ ಗಿರಂಭ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಹೋಗಿ. ನಮಗೇನೋ ಅದೇ ಇಷ್ಟ ನೋಡೋದ, ತಿಥಿ ಪತಿ ಎಲ್ಲ ಕಳೀಲಿ, ಆಮೇಲೆ ಕೂತ್ಕೊಂಡು ಮಾತಾಡೋಕ್ಕಾಯ್ತದೆ. ಇನ್ನೇನು ಮಾತಾಡೋದು ನೀವು? ಇನ್ನೆಲ್ಲಿ ಓದಿರಿ? ಅವನು ಒಬ್ಬನ ಬಿಟ್ಬಿಟ್ಟು ಓದಿರಪ್ಪ? ಹಾಂ ಓದಿರ ಹೇಳು, ಅವನ್ ಬಿಟ್ಬಿಟ್ಟು ಓದಿರೋ ಇಲ್ಲ ಕರ್ಕಡೆ ಹೋಯ್ತೀವಿ ಅನ್ಕೋತಿದ್ದೀರಿ ಅನ್ಕೋ. ಅಲ್ಲಿ ಸಿಟಿಲಿ ಇರೋಕ್ಕಾಗದ ಅವಳಿಗೆ? ತಿಂಗಳು ತಿಂಗಳ ತಿಥಿ ಬೇರೆ ಮಾಡೋಕೆ ಹೇಳವ್ರೆ, ಅದು ಹೆಂಗಾದದ್ರಲ್ಲ ಮಗ. ಅಯ್ಯೋ ಅಲ್ಲೇ ಊನ್ಗೆ ಜಸ್ಟ್ ಆಗಲ್ಲ ಬಿಡಿ, ಅಲ್ಲಿ ಇರೋಕ್ಕಾಗುತ್ತೆ ಸಿಟಿಲಿ.
ನಾನು ಹೋಯ್ಕಿಲ್ಲ ಕಣ್ ಬಾಬಾ, ಸಿಟಿ ಗಿಟಿ ನನ್ಗೆ ಹೋಯ್ಕಿಲ್ಲ, ನಂಗೆ ಇಷ್ಟ ಹಾಕಿಲ್ಲ
ಹಂಗಲ್ಲ ಕಂಜಯ್ಯ, ಒಬ್ಳೇ ಇದೆಯವ?
ಬಾಬಾ. ಬೇಕಾದ್ರೆ ಹೆಂಗುವೆ ನನ್ನ ಅಕೌಂಟ್ ಹಾಕಿಸ್ಕೊತಿರ್ತೀನಲ್ಲ, ಅದು ಎತ್ತಿ ಒಂದು ಎರಡು ಲಕ್ಷ ಕೊಡ್ತೀನಿ. ಎಂಟು ಲಕ್ಷ ಬೇಕಾದ್ರೆ ನಾನು ಹಾಕಿಸ್ಕೊತೀನಿ ಬಡ್ಡಿ ಭರವಸಕ್ಕೆ ಇದು ಮಾಡೋಕ್ಕೆ ಅಂದ್ಬಿಟ್ಟು. ಇನ್ನು ಎರಡು ಲಕ್ಷ ಕೊಡ್ತೀನಿ, ಬೇಕಾದ್ರೆ ಆರಂಭ ಮಾಡ್ಕೊಂಡು ಹೋಗ್ಲಿ ಕಣ್ ಬಾಬಾ. ಹೆಂಗೋ ಪಾಪ ನಿಮ್ಮ ಕೃಪೆಯಿಂದ ಅದೊಂದು ಕಾಸಿರ ಒಂದು ನಾಲ್ಕು ಕಾಸಿರೋದಕ್ಕೆ ಆ ಪಾಯಿ ಇರಾಗಂಡು ಚೆನ್ನಾಗಿ ತಿನ್ಕೊ ಉಣ್ಕೊಂಡು ಸತ್ತ. ಅವನು ದುಡ್ಡಂತೂ ಮುರಿಸ್ಲಿಲ್ಲ, ಅದೊಂಚೂರು ಒಡವೆ ಒಂದು ಮಾಡಿಸ್ಕೊಂಡು ಅನ್ನೋದು ಬಿಟ್ರೆ ಇನ್ನು ಯಾವ್ದಕ್ಕೂ ದುಡ್ಡು ಮುರ್ಸಿಲ್ಲ. ಬಡ್ಡಿ ದುಡ್ಡಲ್ಲೇ ಹೆಂಗೋ ಜೀವನ ಮಾಡ್ಕೊಂಡು ನಾವು ನೆಮ್ಮದಿಯಾಗಿರಕ್ಕೆ ಅದೊಂದು ಅವಕಾಶ ಆಯಿತು ನಿಮ್ಮಿಂದ. ಅದಕ್ಕೆ ಇವರು ಅಲ್ಲಿ ಕಲಿಯೋದು ಒಂದು ಎರಡು ಲಕ್ಷ ಕೊಟ್ಬಿಡ್ತೀನಿ ಬಿಡಿ, ಬೇಕಾದ್ರೆ ಆರಂಭ ಮಾಡ್ಕೊಳ್ಳಿ. ಎಂಟು ಲಕ್ಷ ಮಾತ್ರವೇ ನನ್ನ ಹೆಸರಲ್ಲಿ ಇರಲಿ. ನಾನು ಸತ್ತಂತ ಕಾಲಕ್ಕೆ ಇಬ್ಬರು ನಾಲ್ಕು ನಾಲ್ಕು ಹಂಚ್ಕೊಬಿಡ್ಲಿ. ಇನ್ನು ನನ್ನ ಮಗಳು ಬಂದಳ ಬಾಬಾ.
ಅವಳಿಗೇನು ಬೇಕಾದ ಕುಳ ಬಿಡವ, ಅವಳಿಗೆ ಏನು ಮಾಡೋಕ್ಕೆ?
ಬಿಡು ನೋಡ್ರಪ್ಪ, ಹಿಂಗಂತವಳೆ ಹೆಂಗೆ ಮಾಡಿರ್ಲ ಮಗ.
ಓ ತಿಥಿ ಪತಿ ಎಲ್ಲ ಕಳೀಲಿ ದೊಡಪ್ಪ, ನೋಡಕ್ಕೈತೆ ತಡೀರಿ. ಅವ್ರು ಏನಂದರು?
ಅವ್ರು ಹೆಂಗಂದರು ಅಂತ ನಿಮ್ಮ ಇಡ್ತಿರ್ ಮೇಲೆ ಕೇಳ್ತೀರಲ್ಲ ನೀವು. ಓ ಸರಿ ಕಂತ ಹಾಕು. ಅಲ್ಲ ನಿಮಗೆ ಬುದ್ಧಿ ಇಲ್ವರಪ್ಪ, ಹಿಂಗೆ ಹಿಂಗೆ ಮಾತಾಡೋದು ನೀವು? ಗೊತ್ತಾಯ್ಕಿರ್ಲ ಮಗ ನಿಮಗೆ? ಅವ್ರ ಇವ್ರ ಮ್ಯಾಗ ಕೇಳೋ ಬದಲಿಗೆ ನೀವು ಹಾಂ ಈ ಥರವಾ? ಓ ಸರಿ ಕಂದ್ ಬಿಡು. ಎಡ್ತಿರ್ ಕೇಳ್ಕೊಂಡು ನೀವು ಜೀವನ ಮಾಡೋರು ನೀವು ಹೆಂಗಿರ್ಲ?
ಏ ಇಲ್ಲ ಜೊಡ ದೊಡಪ್ಪ, ನಾವು ಇನ್ನು ಉಂಡ್ಬಿಟ್ಟು ಹೋಯ್ಕಿಲಕ ಸುಮ್ಕಿರಿ, ಇಲ್ಲೇ ಇರೋದು ಕತೆ. ಅವ್ರಿಗೊಂದು ಮಾತು ತಿಳಿಸ್ಬೇಕಲ್ಲ, ತಿಥಿ ಗಿತಿ ಕಳೀಲಿ ಸುಮ್ಕಿರಿ.
ಏನಾರೇ ಅಲ್ಲಿ ಕಣಪ್ಪ, ನೋಡಿ ಇಲ್ಲಿ ಇತ್ಕೊಂಡು ಹೋಗಿ ನಿಮ್ಮ ಅವ್ವನ ಜೊತೆ ನಗ್ ನಗಿತಾ ಇದ್ಬಿಟ್ರೆ ನಮಗೂ ಸಂತೋಷ. ಇದ್ರ ಮೇಲೆ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು.
ಅಯ್ಯೋ ಬಾಬಾ, ಇರ್ತೀನಿ ಅಂದರೆ ಖುಷಿ ಖುಷಿಯಿಂದ ಇರಲಿ, ಬರುವಂತ ಏನಿಲ್ಲ. ಹೆಂಗೋ ಇಲ್ಲಿ ಗಂಟೆ ಹೆಂಗೋ ಕಾಲ ಕಳ್ಕೊ ಬಂದೆ, ಇನ್ನೇನು ಮಾಡೋಕ್ಕಾದದು, ಕಾಲ ಕಳ್ಕೊ ಹೋಯ್ತೀನಿ.
ಈಗ ನೋಡಿ ಅವನೇ ಹೇಳ್ತಾ ಇಲ್ವಾ, ಅವನಿಗೆ ನಾವು ಇರೋದಿಷ್ಟ ಇಲ್ಲ.
ಅವಾಗ ನನ್ನ ಇಷ್ಟ ಇಲ್ಲ ಅಂತ ನೀವಾಗ ನೀವು ದೊಡ್ಡಪ್ಪ ಅಷ್ಟೊಂದು ಹೇಳ್ತಾ ಇದಲ್ಲ, ಇರ್ತೀವಿ ಕಂದೊಡಪ್ಪ, ನಿಮ್ಮ ಮಾತ್ಕಿಂತ ಹೆಚ್ಚ ಅಂತ ಇದ್ದೀರಾ ನೀವು?
ನೋಡ್ರಲ್ಲ, ನಾನು ಹೇಳೋದು ಕೇಳಿ. ಸುಮ್ಮನೆ ಅವ್ರಿವ್ರ ಕೈ ಕೆಳಗೆ ದುಡಿಯೋದು ಬೇಡ. ಹೇಳ್ತಾವಳು ತಾನೇ ಎರಡು ಲಕ್ಷ ಕೊಡ್ತಾಳೆ, ಆರಂಭ ಮಾಡ್ರಲ್ಲ, ಅಚ್ಚುಕಟ್ಟಾಗಿ ಮಾಡ್ಕೊಳ್ಳಿ. ಸಾಲದ ಹೊತ್ತಿಗೆ ಸಾಲ್ವೋ ಸೋಲ್ವೋ ಮಾಡಿ ಹಾಕ್ಬೇಕು. ಚಾಟ್ ಚುಟ್ಕೊಳ್ಳೋದು ಯಾವಾಗ ನೀವು? ಓ ಸರಿ ಕರ್ರಲ್ಲ, ಮಾ ಮಾಡಿಬಿಟ್ಟು ಆರಂಭ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಬೆಳೆದ್ಬಿಟ್ಟು ನಾಲ್ಕರಂತೆ ಬದುಕೋದು ಕಲೀರಿ ನೀವು. ಈಗ ಅವ್ವ ಅಪ್ಪನ ಕೊಟ್ಟು ಚಾಡಿ ಚೋಡಿ ಆಡ್ಕೊ ಹೋಗ್ಬಿಟ್ಟು ಏನು ಸಂಪಾದನೆ ಮಾಡ್ಕೊ ಬಂದ್ರಲ್ಲ, ಏನು ಸಂಪಾದನೆ ಮಾಡ್ಕೊಂಡಿದ್ದೀರಿ ಹೇಳು? ಸರಿ, ಅದು ಹೆಂಗಾರೆ ಅಲ್ಲಿ ತಿಥಿಗೆ ಹಂಗೆ
ಅದೇ ಅದ್ರ ಬಗ್ಗೆ ಏನು ಯೋಚನೆ ಮಾಡಿಲ್ಲ.
ಮರಿಗೆ ಯಾರಿಗೆ ಹೇಳ್ಕೊಂಡಿದ್ದೀರಲ್ಲ?
ನಮ್ಗೇನು ಗೊತ್ತಾಯ್ತು ದೊಡಪ್ಪ, ನಾವೇನಂತ ಹೇಳ್ಕೊಳ್ಳವ, ಯಾರಿಗೆ ಹೇಳ್ಕೊಳ್ಳವ? ಹಾಂ
ಒಳ್ಳೆ ಸಣ್ಣ ಮಕ್ಳಂಗೆ ಆಡ್ತೀರಲ್ಲ, ಏನು ಗೊತ್ತಾಯ್ಕಿವ ನಿಮಗೆ?
ಹಿಂಗೆ ಕಣ್ ಬಾಬಾ, ಹಿಂಗೆ ಹಿಂಗೆ ಆಡಿದ್ರೆ ಹೆಂಗೆ ಚಂದವ, ಜವಾಬ್ದಾರಿ ಇರ್ಬೇಕಲ್ವ ಬಾಬಾ.
ಓಡ್ತೇವ್ ಕಣವ, ಹಿಂಗಂದ್ರೆ ಹೆಂಗೆ? ಮರಿಗೆ ಯಾರು ಹೇಳಿದಾರು ಅಂದ್ರೆ ಸುಮ್ಮನೆ ಅವರೆಲ್ಲ.
ಅವ್ವ ಬಾವ ಏನೋ ತರ್ತಾರೆ ಅಂತ ಅಂದಲ್ಲ.
ಹ್ಞೂ ಅದೇ ನಮ್ಮ ಕೆಂಪಿ ಗಂಡ ಅವರೊಂದ ಒಂದು ದೊಡ್ಡನೇ ಒಂದು ಕುರಿ ತಕೊಡ್ತೀವಿ, ಒಂದು ಇಪ್ಪತ್ತೈದು ಕೆ ಜಿ ಮೂವತ್ತು ಕೆ ಜಿದ ಅಂತ ಅಂದವ್ರೆ. ಇಟ್ಕೊ ಬಂದವ್ರೇನೋ ಇವತ್ತು ನಾಳೆಗೆ.
ಹಾಂ ಹಾಂ ಹಾಂ.
ಇವಳು ಗಂಗೆ ಸಾಮಾನು ತಗೊಡ್ತೀನಿ, ತಿಥಿಗೆ ಸಾಮಾನಿಗೆ ಮಾಮೂಲಿ ಸಾಮಾನು ಏನೇನು ಬೇಕು ಅಕ್ಕಿ, ನಮ್ಮನೆ ನೆರೆ ಅಕ್ಕಿ ಸಣ್ಣ ಅಕ್ಕಿ ತಗೊಡ್ತೀನಿ ಅಂದವಳೆ. ಆಮೇಲೆ ಸಾಮಾನು ಅವಳು ಒಂದು ಸಾಮಾನು ಹಾಕಿಸ್ಕೊಡ್ತೀನಿ ಅಂತ ಅಂದವಳೆ.
ಇನ್ನು ಪೂಜಾ ಸಾಮಾನು, ಆಮೇಲೆ ದೊನ್ನೆ ಬೇಕು, ಎಲೆ, ಇದು ಪೆಂಡಲು ಗಿಂಡಲು.
ಪೆಂಡಲ್ ನಾವೇ ಹೇಳ್ತೀವಿ ದೊಡಪ್ಪ, ಪೆಂಡಲು ಮತ್ತು ಪೂಜೆ ಸಾಮಾನು ಅವಕ್ಕೆಲ್ಲ ಇವು ನಾವಿಬ್ಬರು ಅಡ್ಜಸ್ಟ್ ಮಾಡ್ಕೊಂಡು ತರ್ತೀವಿ.
ಸರಿ, ಯಾರು ತಗೊಬತ್ತಿ ನಗ್ನಗಿತ ಮಾಡ್ರಪ್ಪ. ಹ್ಞೂ, ಇನ್ನೇನು ಏನು ತಿಥಿ ಊಟ ಯಾರೂ ಇಷ್ಟಪಡೋಕ್ಕಿಲ್ಲ ಉಣ್ಣೋಕ್ಕೆ. ಏನಪ್ಪ ಅಂದರೆ ಮಾಡೋದು ಮಾಡಬೇಕಲ್ಲ, ಮಾಡೋದು ಮಾಡಬೇಕಲ್ಲಪ್ಪ.
ಹಾಂ ಇರಲಿ ಬಿಡಿ, ನಾವು ಒಪ್ಕೊ ಬಾವ ಹೇಳಿದ್ಕೆ ಇಲ್ಲಾಂದ್ರೆ ಇಷ್ಟಕ್ಕೆ ಮರಿ ತಂದು ಬಿಡವು.
ಸರಿ ಆಯಿತು. ಹ್ಞೂ, ಅದೇನು ಕುತ್ಕೊಂಡು ಮಾತಾಡೋಕ್ಕಾಯ್ತದೆ ಈಗ ಸದ್ಯ ಕಾರ್ಯ ಒಂದು ಮುಗಿಸ್ರಪ್ಪ.
ಹಾಂ ಸರಿ ದೊಡಪ್ಪ, ಸ್ವಲ್ಪ ಕೆಲಸ ಇದೆ, ಬರ್ತೀವಿ.
ಹಾಂ ಸರಿ ಸರಿ ಆಯಿತು, ಬರೋಗಿ. ಅಲ್ಲ ಕಂಜಯ್ಯ, ಏನು ಜವಾಬ್ದಾರಿನೇ ಇಲ್ವಲ್ಲ ಈ ವೈಕ್ಳಿಗೆ?
ಹಿಂಗೆ ಕಣ್ ಬಾವ, ಹಿಂಗೆ ಹಿಂಗೆ ಆಡಿ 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 ನಮ್ಮನ್ನ ಅವ್ರಿರೋ ಗಂಟ್ಲು ಅದನ್ನೇ ಕೊರ್ಗಿದ್ರು ಏನು ಎಂತೋ ಇವ್ರು ನೋಡ್ಕೊಂಡಾರ ಬಿಟ್ಟಾರ ನನ್ನೇ ಒಯ್ಯಿನ ಕೊರ್ಗಾಗ ಹೋಗಿತ್ತತ್ತಾಗೆ. ಇವಾಗ ಜವಾಬ್ದಾರಿ ಇಲ್ಲಕ್ಕ ಸುಮ್ಕಿರಿ, ಹೇಳ್ತೀರಿ ಹೇಳ್ದ ಕೇಳ್ಕೊಂಡಾರೆ, ಹೇಳ್ತೀರಿ ಹೇಳ್ದಂಗೆ ಅವ್ರು ಇರ್ತಾರೆ ಬಾವ, ಹೇಳ್ತೀರಲ್ಲ ನೀವು ಇರಕ್ಕಿಲ್ಲ ಬಾವ, ಇರಕ್ಕಿಲ್ಲ ಅವರು. ಅವ್ರು ಏನಿದ್ರು ಹೋಯ್ತಾರೆ ಅವ್ರ ಮೈಸೂರಿಗೆ. ಹೋದ್ರು ಹೋಲಿ ಬಾವ, ನೀವು ಬಲವಂತ ಮಾಡಬೇಡಿ. ನೆಕ್ಸ್ಟ್ ದಿವಸ ಆರಂಭ ಮಾಡ್ತೀವಿ ಅಂದ್ಕೊಂಡು ಓಡಾಡ್ಬಿಟ್ಟು ಆಮೇಲಿಂದ ಹತ್ತಗೂ ಇಲ್ಲ ಇತ್ತಗೂ ಇಲ್ಲ ಅಂತ ದುಡ್ಡು ದಂಡ ಮಾಡ್ಬಿಟ್ಟರು. ಹೋಯ್ತೀವಿ ಅಂದರೆ ಹೋಲಿ ಬಾವ, ಹೆಂಗೋ ನನ್ನ ಪಾಡ್ ನಾನು ಹತ್ಕತ್ತೀನಿ, ಇರ್ತೀನಿ ಅಂದರೆ ಇರ್ಲಿ ಕಣ್ ಬಾವ, ಅಷ್ಟೇ. ನಾನು ಬಲವಂತ ಇಲ್ಲ ನಾನು. ಅವ್ರು ಹೋದ್ರು ಸು ಖುಷಿನೇ, ಇದ್ರೂ ಖುಷಿನೇ. ಹಿಂಗೊಂದು ತಡ ನಂಗೆ ಸಿಕ್ಕಿಲ್ಲ. ಒಂದು ಬಾ ಒಂದು ಬಸ್ ಬಾರ್ದು ಹೊರ ಬಾ ಒಂದು ಬಾಡ ನಾನು ಒಂದು ಬಸ್ ಬಿಟ್ಟಿನಿ ನಾನು. ಹೊಸಿ ಒಂದು ಬಸ್ ನಾನು ಕೊಟ್ಟಲ್ಲ. ಅದು ಯಾಕೆ ಯಾಕೆ ಹೇಳಬೇಕು ಹೇಳಿ? ಇವತ್ತು ಉಪಯೋಗ ಇದ್ದದ ಏನಾರು ಮಾತಾಡಿ.
ಮಾತಾಡ್ರೆ ಪ್ರಯೋಜನ ಇಲ್ಲ ಬಿಡವ, ಮಾತಾಡ್ರೆ ಯಾತಕ್ಕೆ ಪ್ರಯೋಜನಕ್ಕೆ ಬಂದದು? ಏನೋ ಕಾಲ ಕಳಿ, ಇನ್ನೇನು ಮಾಡೋಕ್ಕಾದದು, ಇನ್ನೇನು ಮಾಡೋಕ್ಕಾದದವ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.